ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ. ಪ್ರತಿಯೊಬ್ಬರ ಕ್ವಶನ್ ಒಂದೇ ಆಗಿರತ್ತೆ, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರತ್ತೆ ಸರ್ ಅಂತ ಪ್ರತಿಯೊಬ್ರು ಕೂಡ ಕೇಳ್ತಾ ಇದ್ರಿ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ಯಾವ ದಿನಾಂಕದಂದು ಜಮಾ ಆಗತ್ತೆ, ಯಾವ ದಿನಾಂಕದಂದು ಮೊದಲನೇ ಹಂತದಲ್ಲಿ ಯಾವ ಜಿಲ್ಲೆಗಳಿಗೆ ಮತ್ತೆ ಎರಡನೇ ದಿವಸ ಯಾವ ಜಿಲ್ಲೆಗಳಿಗೆ ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಯಾವ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರತ್ತೆ. ಹೀಗಾಗಿ ಬಹಳ ಮುಖ್ಯವಾದ ಮಾಹಿತಿ ಕೊನೆವರೆಗೂ ವಾಚ್ ಮಾಡ್ಲೇಬೇಕು. ಸೊ ಟೋಟಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಅಪ್ಡೇಟ್ ಕೊಟ್ಟಿದಾರಲ್ಲ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ನೀವು ಒಂದ್ ಕೆಲಸ ಮಾಡ್ಬೇಕಷ್ಟೇ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಬೇಕು. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ಡೈರೆಕ್ಟ್ ಆಗಿನೇ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ಸಾಕಷ್ಟು ಬದಲಾವಣೆಗಳು ಆಗ್ತಾ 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 ಇಲ್ಲಿವರೆಗೂ ಕೂಡ ಬಂದಿದೆ. ಅಂತದ್ರಲ್ಲಿ ಸಾಕಷ್ಟು ಫಲಾನುಭವಿಗಳನ್ನ ರದ್ದು ಕೂಡ ಮಾಡಲಾಗಿದೆ, ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ, ಸಾಕಷ್ಟು ಏನ್ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರನ್ನ ಕೂಡ ರದ್ದು ಮಾಡಲಾಗಿದೆ. ಸೊ ಎಲ್ಲರೂ ಕೂಡ ಕೊನೆಗನೆ ಮಾಡಿ ನೆಕ್ಸ್ಟ್ ಯಾರು ಅರ್ಜಿ ನೀವು ಎಲಿಜಿಬಲ್ ಇದ್ದೀರಾ ಅಂತವರಿಗೆ ಮಾತ್ರ ಹಣವನ್ನ ಹಾಕ್ತಾ ಬರ್ತಾ ಇದ್ದಾರೆ. ಅಂತದ್ರಲ್ಲಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ನಿಮಗೆ ಜಮಾ ಆಗಿಲ್ಲಪ್ಪ ಅಂದ್ರೆ, ನೀವು ಎಲಿಜಿಬಲ್ ಇದ್ರೂ ಸಹಿತ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಮುಖ್ಯವಾಗಿ ಕಂಡು ಹಿಡ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ಸೊಲ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ. ಸೊ ಅದನ್ನ ನಾವು ಮುಂದೆ ಮಾತನಾಡೋಣ, ಏನ್ ಪ್ರಾಬ್ಲಮ್ ಆಗಿದೆ, ಏನ್ ಸೊಲ್ಯೂಷನ್ ಕೊಡ್ಬೇಕು ಅನ್ನುವಂಥದ್ದನ್ನ ನಾವು ಮುಖ್ಯವಾಗಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಮಾತುಕತೆ ಮಾಡೋಣ ಮಾತನಾಡೋಣ. ಈಗ ಹದಿನೆಂಟನೇ ಕಂತಿನ ಹಣ ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಇದ್ರ ಬಗ್ಗೆ ಹೇಳೋದಾದ್ರೆ, ಮುಖ್ಯವಾಗಿ ನಾವು ಹದಿನೆಂಟನೇ ಕಂತಿನ ಹಣ ತೆಗೆದುಕೊಳ್ಳೋಣ. ಇಲ್ಲಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಈಗಾಗಲೇ ಹಣಕಾಸು ಇಲಾಖೆಯಿಂದ ಅದರ ತಕ್ಕಂತ ಹಣ ಈಗಾಗಲೇ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತೆ. ಅಂದ್ರೆ ಈಗ ಮಂತ್ ಎಂಡ್ ಕೂಡ ಆಗಿದೆ. ಇಲ್ಲಿ ಉಳಿದಿರ್ತಕ್ಕಂತ ಹಣವನ್ನ ಗೃಹಲಕ್ಷ್ಮಿಗೆ ಹೂಡಿಕೆ ಇಟ್ಬಿಟ್ಟಿದ್ದಾರೆ, ಮೀಸಲಿಟ್ಟಿದ್ದಾರೆ. ಇನ್ನು ಈ ಕಡೆ ಇನ್ನು ಹೊಸ ಬಜೆಟ್ ಸ್ಟಾರ್ಟ್ ಆಗತ್ತಲ್ಲ, ಸುಮಾರು ಗ್ಯಾರಂಟಿ ಯೋಜನೆಗಳಿಗಾಗಿ ಐವತ್ತೊಂದು ಸಾವಿರ ಕೋಟಿ ಹಣವನ್ನ ಮೀಸಲಿಡಲಾಗಿದೆ. ಇದು ನಿಮಗೆ ಆಗ್ಲೇ ನಾನು ಹೇಳಿದ್ದೀನಿ ಸಾಕಷ್ಟು ವಿಡಿಯೋಗಳಲ್ಲಿ. ಹಾಗಾದ್ರೆ ಈ ಒಂದು ಹದಿನೆಂಟನೇ ಕಂತಿಗಾಗಿ ಸುಮಾರು ಎರಡ್ ಸಾವಿರದ ನಾಲ್ಕುನೂರು ಕೋಟಿ ಹಣ ಆದ್ರೂ ಬೇಕಾಗತ್ತೆ. ಆಲ್ರೆಡಿ ರಿಲೀಸ್ ಆಗ್ತಕ್ಕಂಥದ್ದು. ಈಗಾಗಲೇ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅಲ್ಲಿಂದ ಆ ಗ್ರಾಮ ಪಂಚಾಯಿತಿಗಳಿಗೆ, ಅಂದ್ರೆ ಬೆಂಗಳೂರು ಆ ಗ್ರಾಮಾಂತರ ನಗರ ಹತ್ರ ಇರ್ತಕ್ಕಂತಹ ಒಂದು ನಾಲ್ಕು ಪಂಚಾಯಿತಿಗಳಿಗೆ ಹೋಗಿ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತಂತೆ. ಅದು ಡೈರೆಕ್ಟ್ ಆಗಿ ನಿಮಗೆ ಮೊದಲು ಹೇಗೆ ಜಮಾ ಆಗ್ತಿತ್ತು, ಡೈರೆಕ್ಟ್ ಆಗಿ ಜಮಾ ಆಗ್ತಿತ್ತು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. Next D B T treasury ಮುಖಾಂತರ ಬ್ಯಾಂಕ್ಗಳಿಂದ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತಾ ಇತ್ತು ನೇರವಾಗಿ. ಈಗ ಒಂದು ಆಡ್ ಮಾಡ್ಕೊಂಡಿದ್ದಾರೆ ಹೊಸದಾಗಿ ಗ್ರಾಮ ಪಂಚಾಯತಿಗೆ ಹೋಗಿ ಬರುವಂತದ್ದು. ಆ ಇದು ಕಾರಣ ನಿಮಗೆ ಆಗ್ಲೇ ನಿಮಗೆ ಗೊತ್ತಿರ್ತಕ್ಕಂಥದ್ದು. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಅಂತದ್ರಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಎಕ್ಸರ್ಸೈಸ್ ಮಾಡ್ತಾನೆ ಇರ್ಬೇಕು, ಪ್ರತಿ ತಿಂಗಳು ಕೂಡ ಅಮೌಂಟ್ ಹಾಕ್ತಾನೆ ಇರ್ಬೇಕು. ಅಂತದ್ರಲ್ಲಿ ಬರೀ ಆ ಒಂದು ಕೆಲಸವನ್ನ ಮಾಡ್ತಾ ಕುಂತ್ರೆ ಹಿಂದಿನ ಕೆಲಸಗಳು ಪೆಂಡಿಂಗ್ ಉಳಿಯುತ್ತೆ. ಹೀಗಾಗಿ ಆ ಗ್ರಾಮ ಪಂಚಾಯತ್ಗೆ ಒಂದ್ ಸ್ವಲ್ಪ ಕೆಲಸವನ್ನ ವಹಿಸಿದ್ದಾರೆ. ಹೀಗಾಗಿ ಅಲ್ಲಿ ಅಮೌಂಟ್ ಹೋಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಮತ್ತೆ ನೇರವಾಗಿ ನಿಮ್ಮ ಖಾತೆಗಳಿಗೆ ಡಿ ಡಿ ಮುಖಾಂತರ, ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಮಾಡ್ತಕ್ಕಂತಹ ಕೆಲಸ ಮಾಡ್ತಾ ಇರ್ತದೆ. ಈಗ ಪ್ರತಿ ತಿಂಗಳು ಕೂಡ ನಡೀತಾ ಇರತ್ತೆ. ಅದೇ ರೀತಿ ಈಗ ಗ್ರಾಮ ಪಂಚಾಯತಿಗಳಿಗೆ ಹೋಗಿದೆ, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದ್ಬಿಟ್ಟು ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಆಗ್ಲಿಕ್ಕೆ ಇನ್ನು ಎರಡು ದಿನಗಳಲ್ಲಿ ಪ್ರಾರಂಭವಾಗುತ್ತೆ ಅನ್ನುವಂತಹ ಮುನ್ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ನಾನು ಹೇಳೋದಾದ್ರೆ, ಈ ತಿಂಗಳಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಬರೋದಿಲ್ಲ. ಈ ತಿಂಗಳಲ್ಲಿ ಹದಿನೆಂಟನೇ ಕಂತಿನ ಹಣ ಟೋಟಲಿ ಆರು ಸಾವಿರ ಜಮಾ ಆದಂಗ ಆಗತ್ತೆ. ಈ ತಿಂಗಳಲ್ಲಿ ಪ್ರಾರಂಭವಾದ್ರೆ ಸಾಕು ನಮಗೆ, ಮುಂದಿನ ತಿಂಗಳ ಒಂದನೇ ವಾರದಲ್ಲಿ ಕ್ಲಿಯರ್ ಆಗಿರುತ್ತೆ. ನೆಕ್ಸ್ಟ್ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ರಿಲೀಸ್ ಆಗತ್ತೆ. ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಅಂದ್ರೆ ಯಾವ ತಿಂಗಳ ಹಣ ನಿಮ್ಗೆ ಗೊತ್ತಿರಬೇಕು, ಜನವರಿ ಫೆಬ್ರವರಿ ತಿಂಗಳ ಹಣ. ಹದಿನಾರು ಹದಿನೇಳು ಅಂದ್ರೆ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಆಗಿರತ್ತೆ. ಮಿಸ್ ಮಾಡ್ಕೊಳ್ಬೇಡಿ. ಒಂದೊಂದು ಕಂತುಗಳು ಆ ಸರ್ಕಾರವು ಕೂಡ ಮಿಸ್ ಮಾಡಬಿಡತ್ತೆ ಆಟೋಮೆಟಿಕ್ ಆಗಿ ನೀವು ಮಿಸ್ ಮಾಡಿದ್ರೆ. ಅದಕ್ಕೋಸ್ಕರ ಪ್ರತಿಯೊಂದನ್ನ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು, ನೆನಪಿಟ್ಕೊಳ್ಬೇಕು. ಸದ್ಯಕ್ಕೆ ಜನವರಿ ಫೆಬ್ರವರಿ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರಲಿದೆ ಅನ್ನುವಂತಹ ಸೂಚನೆ ಸಿಕ್ಕಿದೆ. ಆದ್ರೆ ಹದಿನೆಂಟನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಜಮಾ ಆದ್ರೆ ಹತ್ತೊಂಬತ್ತನೇ ಕಂತಿನ ಏಪ್ರಿಲ್ ತಿಂಗಳಲ್ಲಿ ಪ್ರಾರಂಭವಾಗಲಿದೆ ಅನ್ನುವಂತಹ ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಹೊಸ ಬಜೆಟ್ ನಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಹಾಗಾದ್ರೆ ಇನ್ನು ಹದಿನಾರು ಹದಿನೇಳನೇ ಕಂತಿನ ಹಣ ಜಮಾ ಆಗ್ತಾ ಇಲ್ಲ, ನಾವು ಎಲಿಜಿಬಲ್ ಇದ್ರೂ ಸಹಿತ ನಮಗೆ ಗೊತ್ತಾಗ್ತಾ ಇಲ್ಲ ಏನ್ ಫಾಲ್ಟ್ ಆಗ್ತಾ ಇದೆ ಅನ್ನುವಂಥದ್ದು ಹೇಳೋದಾದ್ರೆ, ನಿಮ್ಮ ರೇಷನ್ ಕಾರ್ಡ್ ಗಳನ್ನ ಚೆಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಅಲ್ಲಿ ಏನ್ ಫಾಲ್ಟ್ ಆಗಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದ್ರು ಸಹಿತ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಮಗೆ ration card A P L ಸಿಗುವವರೆಗೂ ಕೂಡ ಹಣ ಬರೋದಿಲ್ಲ, ಸಿಕ್ಕ ಮೇಲೆ ಹಣ ಬರ್ಲಿಕ್ಕೆ ಪ್ರಾರಂಭವಾಗತ್ತೆ. ಎ ಪಿ ಎಲ್ ದವರೆಗೂ ಕೂಡ ಹಣ ಬರತ್ತೆ, ಆದ್ರೆ ಉಳಿದಂತಹ ಬೇರೆ ಬೇರೆ ಆ ಸೌಲಭ್ಯಗಳಲ್ಲಿ ಯೋಜನೆಗಳಲ್ಲಿ ಸೌಲಭ್ಯ ನಿಮ್ಗೆ ಕಡಿಮೆ ಸಿಗತ್ತೆ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ಅದಕ್ಕೆ ಏನು ಹೆಚ್ಚಾಗಿ ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಇನ್ನು ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅವರಿಗೆ ಬಿ ಪಿ ಎಲ್ ಸಿಗತ್ತೆ, ಒಂದು ಹಂತದಲ್ಲಿ ಇದ್ದವರಿಗೆ ಅವ್ರಿಗೆ ಎ ಪಿ ಎಲ್ ಸಿಗತ್ತೆ. ಇದು ಕ್ಲಿಯರಿಟಿ ಇರ್ಲಿ. ಇನ್ನು ನಿಮ್ದು ಆದಾಯ ತೆರಿಗೆ ಪಾವತಿ ಮಾಡ್ತಾ ಇದ್ರಾ ಇಲ್ವಾ, ಏನಾದ್ರು ನಿಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ಆದಾಯ ತೆರಿಗೆ ಪಾವತಿದಾರರು ಅಂತ ಹೇಳ ಏನಾದ್ರು ಬರ್ತಾ ಇದೆಯಾ, ಇದನ್ನ ಕೂಡ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿ ಕೂಡ ಏನಾದ್ರು ಫಾಲ್ಟ್ ಕಾಣಿದ್ರೆ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಸೊ ನೀವು ಆದಾಯ ತೆರಿಗೆ ಇಲಾಖೆಗೆ ಭೇಟಿ ಕೊಡ್ಬೇಕಾಗತ್ತೆ. ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ, ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಆದಾಯ ತೆರಿಗೆ ಇಲಾಖೆಗೆ ಭೇಟಿ ಕೊಟ್ಟು ನೀವು ಈ ರೀತಿ ಪ್ರಾಬ್ಲಮ್ ಆಗಿದೆ, ನಾವು ಕಟ್ಟೋದಿಲ್ಲ ಆದಾಯ ತೆರಿಗೆ, ನಾವು ಅಷ್ಟು ಕಟ್ಟುವಟ್ಟು ನಾವು ಬೆಳವಣಿಗೆನೂ ಕೂಡ ಆಗಿಲ್ಲ, ಆದ್ರೂ ಸಹಿತ ಈ ರೀತಿ ತೋರಿಸ್ತಾ ಇದೆ, ನಮ್ಗೆ ಹಣ ಬರ್ತಾ ಇಲ್ಲ ಸರಿಯಾಗಿ, ಇದಕ್ಕೋಸ್ಕರ ಇದನ್ನ ಸರಿಪಡಿಸಿ ಅಂತ ಹೇಳಿದಾಗ ಅವರು ಕೂಡ ಸರಿಪಡಿಸ್ಕೊಡ್ತಾರೆ. ಆವಾಗ ನಿಮಗೆ ನೇರವಾಗಿ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಇದನ್ನ ಹೊರತುಪಡಿಸಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಈಗ ನೋಡಿ, ಆ ಮುಖ್ಯವಾಗಿ ಬಹಳಷ್ಟು ಜನರ ಮಹಿಳೆಯರು ಈಗಾಗಲೇ ನಾನು ಹೇಳಿದ್ದೀನಿ, ಮತ್ತೆ ರಿಪೀಟ್ ಹೇಳ್ತಾ ಇದ್ದೀನಿ ಕೇಳಿ. ಆ ಈಗ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿ ಇರೋದಿಲ್ಲ, ಆ ಒಂದು ಬ್ಯಾಂಕ್ ಅಕೌಂಟ್ಗಳನ್ನು ಕೂಡ ನೀವು ಚಾಲ್ತಿ ಮಾಡಿಸ್ಬೇಕಾಗತ್ತೆ. ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು, ಯಾಕಂದ್ರೆ ಅಕೌಂಟ್ ಅನ್ನ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ಹೀಗಾಗಿ ಒಂದು ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಅದನ್ನ ಮುಖ್ಯವಾಗಿ ಚಾಲ್ತಿಗೊಳಿಸಿ ತದನಂತರ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಇನ್ನ ಹೊರತುಪಡಿಸಿ ಏನಾದ್ರೂ ಕ್ವಶನ್ಸ್ ಇದ್ರೆ, ಏನಾದ್ರೂ ಕನ್ಫ್ಯೂಸ್ ಆಗ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಡೈರೆಕ್ಟ್ ಆಗಿ ಕ್ವಶನ್ ಕೇಳಿ, ಹಾಗೆ ಏನು ಬೇಡ.
ಏನ್ ಪ್ರಾಬ್ಲಮ್ ಆಗಿದೆ ಅದರ ಬಗ್ಗೆ ಕ್ವಶನ್ ಅನ್ನ ಕೇಳಿ, ನಾನು ಡೈರೆಕ್ಟ್ ಆಗಿ ರಿಪ್ಲೈ ಕೊಡ್ತೀನಿ. ಎಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.